ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ದೇವಿಯಾನಿ ಭೂಮಿನ ತೆಪ್ಪದಲ್ಲಿ ಕರ್ಕೊಂಡು ತೀರದ ದಡಕ್ಕೆ ಹೋಗ್ತಾ ಇರಬೇಕಾದ್ರೆ ಅದನ್ನು ಸತ್ಯಣ್ಣ ಮತ್ತು ಅಜಿತ್ ಇಬ್ಬರು ನೋಡಿ ಕೂಗ್ತಾ ಇರ್ತಾರೆ, ಭೂಮಿ ಅಲ್ಲಿ ಹೋಗಬೇಡ ಹೋಗಬೇಡ, ಅಲ್ಲಿ ಅಪಾಯ ಇದೆ ದೇವಿಯಾನಿ ಅತ್ತೆ ಅಂತ ಎಲ್ಲ ಕೂಗಿದ್ರು ಸಹ ಅವಳು ಕೇಳಿಸ್ದಂಗೆ ದೇವಿಯಾನಿ ಹಾಗೇನೆ ಸುಮ್ಮನೆ ಹೋಗ್ತಾ ಇರ್ತಾಳೆ. ಅಲ್ಲಿಗೆ ಮನೆಯವರೆಲ್ಲರೂ ಸಹ ಬಂದಾಗ ಏನಾಯಿತು ಅಂತ ಶ್ರವಣ್ ಕೇಳಬೇಕಾದ್ರೆ ಸತ್ಯಣ್ಣ ಹೇಳ್ತಾರೆ, ಲೈಫ್ ಜಾಕೆಟ್ ಇಲ್ದೇ ಭೂಮಿ ಮತ್ತು ದೇವಿಯಾನಿ ಅತ್ತೆ ಇಬ್ಬರು ಸಹ ಅಲ್ಲಿ ಹೋಗಿದ್ದಾರೆ, ಅದೇ ನನಗೆ ಭಯ ಆಗ್ತಿರೋದು ಅಂತ ಅಂದಾಗ ಮನೆಯವರೆಲ್ಲರೂ ಸಹ ಭೂಮಿ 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 ಅಂತ ಎಷ್ಟೇ ಕೂಗಿದ್ರು ಸಹ ರೆಸ್ಪಾನ್ಸ್ ಮಾಡೋದೇ ಇಲ್ಲ. ಅವಾಗ ಶ್ರವಣ್ ಏನಾಯಿತು ಅಂತ ಅಂದಾಗ ಲೈಫ್ ಜಾಕೆಟ್ ಬೇರೆ ಇಲ್ಲ, ಆದರೂ ಸಹ ಹೋಗಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಅವಾಗ ರಾಮಣ್ಣ ಹೇಳ್ತಾರೆ, ಬೇಗ ತೆಪ್ಪದವ್ರನ್ನ ಕರ್ಕೊಬೋಗು ಅಂತ ಅಂದಾಗ ಅವರೆಲ್ಲ ಊಟಕ್ಕೆ ಹೋಗಿದ್ದಾರೆ, ನಾನು ಏನು ಮಾಡಲಿ ಅಂತವ ಸತ್ಯಣ್ಣನ ಸಹ ಹೇಳ್ತಾ ಇರಬೇಕಾದ್ರೆ ಅವರಮ್ಮ ಸಂಗೀತ ಪ್ಲೀಸ್ ಹೇಗಾದರೂ ಕಾಪಾಡು ಅಜಿತ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಅವಾಗ ಅಮ್ಮ ನಾನು ಏನು ಮಾಡಲಿ, ನಾನು ಎಷ್ಟು ಪ್ರಯತ್ನ ಮಾಡಿದರೂ ಸಹ ಭೂಮಿ ಕೇಳಿಸ್ಕೋತಾ ಇಲ್ಲ ಅಂದಾಗ ಅಜ್ಜಿ ಹೇಳ್ತಾಳೆ, ಯಾಕೆ ಕರ್ಕೊಂಡು ಹೋಗ್ಬೇಕಿತ್ತು ಈ ದೇವಿಯನ್ನ, ಇವಳೇ ಕರ್ಕೊಂಡು ಹೋಗಿರೋದು, ಅತಿಕ ಪ್ರಸಂಗಿ ಇವಳು ಅಂತ ಹೇಳ್ತಾ ಇರಬೇಕಾದ್ರೆ ಮನೆಯವರೆಲ್ಲರೂ ಸಹ ಭೂಮಿನೇ ಬೈತಾ ಇರ್ತಾರೆ, ಭೂಮಿನೇ ಕರ್ಕೊಂಡು ಹೋಗಿದ್ದಾಳೆ ತೆಪ್ಪದಲ್ಲಿ ಅಂತವ. ಹಾಗೆ ಭೂಮಿ ನೋಡ್ಬಿಡ್ತಾಳೆ, ಅಯ್ಯೋ ಅಮ್ಮ ನಮ್ಮನ್ನ ಕರಿತಾ ಇದ್ದಾರೆ, ಎಲ್ಲರೂ ಸಹ ಅಪಾಯದಲ್ಲಿದ್ವಿ ಅಂತ ಅನ್ಸುತ್ತೆ, ಬನ್ನಿ ಹೋಗೋಣ ಅಂತ ಅಂದಾಗ ದೇವಿಯಾನಿ ಇಷ್ಟು ಬೇಗ ಬಂದುಬಿಟ್ರಾ, ನಾನು ಹೇಳಿದ್ದೆ ತಾನೇ ಸ್ವಲ್ಪ ಲೇಟಾಗಿ ಬರೋಕ್ಕೆ, ಆದರೂ ಸಹ ಬಂದಿದ್ದಾರಲ್ಲ ಅಂದ್ಬಿಟ್ಟು ತೆಪ್ಪದವನಿಗೆ ಸರಿ ನಡಿಯಪ್ಪ ವಾಪಸ್ ಹೋಗೋಣ ಅಂತ ಹೇಳ್ಬಿಟ್ಟು ಗರಗರನೆ ಸುತ್ತು ಅಂತ ಕಣ್ಸನ್ನೆ ಮಾಡ್ತಾ ಇರ್ತಾಳೆ. ಅವನು ಆಗ ಗರಗರನೆ ಸುತ್ತಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅವಾಗ ಮನೆಯವರೆಲ್ಲರೂ ಸಹ ಭೂಮಿನ ಬೈತಾ ಇರಬೇಕಾದ್ರೆ ಅಜಿತ್ ಹೇಳ್ತಾನೆ, ಸ್ಟಾಪ್ ಮಾಡಿ, ಎಲ್ಲರೂ ಸಹ ಭೂಮಿನೇ ಬೈತಿದ್ದೀರಲ್ಲ, ದೇವಿಯನೇ ಅತ್ತೆ ಏನು ಚಿಕ್ಕ ಮಗುನ ಕರೆದ ತಕ್ಷಣ ಹೋಗೋಕ್ಕೆ, ಎಲ್ಲದಕ್ಕೂ ನೀವು ಭೂಮಿನ ಬ್ಲೇಮ್ ಮಾಡಬೇಡಿ ಅಂತ ಕೋಪ ಮಾಡ್ಕೋತಾನೆ. ಎಷ್ಟು ಕೂಗಿದ್ರೂ ಸಹ ಭೂಮಿ ಕೇಳಿಸೋದೇ ಇಲ್ಲ. ಆದರೂ ಸಹ ಬರ್ತಾ ಇರಬೇಕಾದ್ರೆ ಏನು ಮಾಡೋದು ಏನು ಮಾಡೋದು, ಹೇಗಾದರೂ ಮಾಡಿ ನನ್ನ ಸೊಸೆನ ಕಾಪಾಡು ಅಂತ ಸಂಗೀತ ಹೇಳ್ತಾ ಇರಬೇಕಾದ್ರೆ ಇನ್ನೊಂದು ತೆಪ್ಪ ಇರುತ್ತೆ, ಅದನ್ನು ತಗೊಂಡು ಅಜಿತ್ತು ಹೋಗೇ ಬಿಡ್ತಾನೆ ನದಿ ತೀರ ತಡಕ್ಕೆ. ಅವನು ಸಹ ಹೋಗ್ತಾ ಇರ್ತಾನೆ. ಅವನು ಬರೋದನ್ನು ದೇವಿಯಾನಿ ನೋಡಿ ಭೂಮಿನ ದೂಕೆ ಬಿಡ್ತಾಳೆ. ಅವಾಗ ಎಲ್ಲರೂ ಸಹ ಒಂದು ಕ್ಷಣ ಭೂಮಿ ಭೂಮಿ ಅಂತ ಕಿರ್ತಾಡ್ತಾ ಇರ್ತಾರೆ. ಅವಾಗ ಅಜಿತ್ ಸಹ ಭೂಮಿ ಭೂಮಿ ಅಂತ ಅಂದರೂ ಸಹ ಅವಳು ನೀರೊಳಗಡೆ ಮುಳುಗೇ ಬಿಡ್ತಾಳೆ. ಹಾಗೆ ತೇಲ್ತಾ ಬರ್ತಾ ಇರಬೇಕಾದ್ರೆ ಅಜಿತ್ತು ಸಹ ಧುಮುಕ್ಬಿಟ್ಟು ಭೂಮಿನ ಕರ್ಕೊ ಬಂದ್ಬಿಟ್ಟು ದಡದತ್ರ ಕರ್ಕೊ ಬಂದ್ಬಿಡ್ತಾನೆ. ಎಲ್ಲರೂ ಸಹ ಕೈ ಕಾಲು ಎಲ್ಲನೂ ಉಜ್ತಾ ಇರ್ತಾರೆ, ಆದರೂ ಸಹ ಭೂಮಿ ಕಣ್ಬಿಡಲ್ಲ. ಅವಾಗ ಅಮ್ಮ ಭೂಮಿ ಕಣ್ಬಿಡ್ತಾ ಇಲ್ಲ ಅಮ್ಮ ಅಜಿತ್ ಅಂತ ಹೇಳ್ತಾ ಇರಬೇಕಾದ್ರೆ ಏನು ಮಾಡೋದಮ್ಮ ಅಂದಾಗ ಶ್ರವಣ್ ಹೇಳ್ತಾನೆ, ನೀರು ಕುಡಿದಿದ್ದಾಳೆ ಸ್ವಲ್ಪ ಹೊಟ್ಟೆನ ಪ್ರೆಸ್ ಮಾಡು ಅಂದಾಗ ಅಜಿತ್ ಹೊಟ್ಟೆನ ಪ್ರೆಸ್ ಮಾಡಿದಾಗ ಭೂಮಿ ನೀರೆಲ್ಲ ಹೊರಗಡೆ ಬಂದಮೇಲೆ ಬಾಯಿಂದ ಎದ್ಬಿಡ್ತಾಳೆ. ಆವಾಗ ಒಂದು ಕ್ಷಣ ಹಾಗೆ ಅವಳನ್ನ ಹಗ್ ಮಾಡ್ಕೊಬಿಡ್ತಾನೆ. ಹಗ್ ಮಾಡ್ಕೊಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ, ನನ್ನ ಉಸಿರೇ ನಿಂತೋಯ್ತು, ನಿನ್ಗೇನಾದರೂ ಆಗಿದ್ರೆ ನನ್ನ ಗತಿ ಏನು, ನಾನು ಏನಾಗಬೇಕಿತ್ತು ಅಂತ ಕಣ್ಣೀರು ಹಾಕ್ತಾ ಇರ್ತಾನೆ. ಅವಾಗ ಶ್ರವಣು ಸಹ ಕಣ್ಣೀರು ಹಾಕ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪೊಲೀಸ್ನವ್ರು ಬಂದುಬಿಡ್ತಾರೆ. ಆಗ ಸತ್ಯಣ್ಣ ಹೇಳ್ತಾನೆ, ನಾನೇ ನಿಮ್ಮನ್ನು ಕರೆಸಿದ್ದು, ಇವನೇ ನೋಡಿ ಲೈಫ್ ಜಾಕೆಟ್ ಇಲ್ಲ, ಆದರೂ ಸಹ ಈ ಥರ ತೆಪ್ಪದಲ್ಲಿ ಕರ್ಕೊಂಡು ಹೋಗಿದ್ದಾನೆ, ಈ ಹುಡುಗಿ ತಲೆ ಸುತ್ತಿ ಬಿದ್ದಿದ್ಲು, ಲೈಫಿಗೆ ಯಾರು ಗ್ಯಾರಂಟಿ, ಫಸ್ಟ್ ಕರ್ಕೊಂಡೋಗಿ ಸರ್ ಅಂತ ಹೇಳಿದಾಗ ಕಪಾಲಕ್ಕೆರಡು ಪೊಲೀಸ್ನವರು ತೆಪ್ಪದವನಿಗೆ ಹೊಡೆದ್ಬಿಟ್ಟು ಬಾರೋ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ದೇವಯಾನಿ ಕಡೆ ಆ ಹುಡುಗ ಕಣ್ಸನ್ನೆ ಮಾಡ್ತಾ ಇರ್ತಾನೆ. ಅದನ್ನು ಶ್ರವಣ್ ನೋಡ್ತಾನೆ. ನೋಡಿಬಿಟ್ಟು ದೇವಯಾನಿ ಕಡೆಗೆ ಯಾಕೆ ಕಣ್ಸನ್ನೆ ಮಾಡ್ತಾ ಇದ್ದಾನಲ್ಲ ಇವನು, ಹಂಗಾದ್ರೆ ಭೂಮಿ ಆಕಸ್ಮಿಕವಾಗಿ ಬಿದ್ದಿಲ್ಲ, ಹಂಗಾದ್ರೆ ದೇವಯಾನಿದ ಕೈವಾಡ ಇದೆಯಾ ಅಂತ ಡೌಟ್ ಪಡ್ತಾ ಇರ್ತಾನೆ. ಇನ್ನೊಂದು ಕಡೆ ದೇವಯಾನಿ ಮಗಳೇ ಹುಷಾರಾದ್ಯಲ್ಲ, ಸದ್ಯ ವಾಪಸ್ ಬದುಕಿ ಬಂದಿಯಲ್ಲ, ನನ್ನ ಜೀವನೇ ಹೋಗಿತ್ತು ಅಂತ ತಲೆ ತವರಿಸ್ತಾ ಇರಬೇಕಾದ್ರೆ ಶ್ರವಣ್ ದೇವಯಾನಿನ ನೋಡ್ತಾ ಇರ್ತಾನೆ. ನಾನು ಒಂದ್ಸಲ ದುಡುಕಿ ತಪ್ಪು ಮಾಡಿದ್ಕೆ ರಮಣ್ ಪ್ರಾಣನೇ ಕಳ್ಕೊಂಡ, ಇನ್ನೊಂದ್ಸಲ ನಾನು ದೇವಯಾನಿ ಮೇಲೆ ಸುಮ್ಮನೆ ಅನುಮಾನ ಪಡಬಾರ್ದು, ಯಾವುದೇ ಸಾಕ್ಷಿ ಇಲ್ದನೆ ಅಂತ ಮನ್ಸಲ್ಲಿ ಅನ್ಕೋತಿರೋದನ್ನ ಈ ಕಡೆ ಅಶ್ವಿನಿ ನೋಡಿಬಿಟ್ಟು ಓಹೋ ಶ್ರವಣ್ಗೆ ಡೌಟ್ ಬಂದಿದೆ ದೇವಯಾನಿ ಮೇಲೆ, ಇದನ್ನು ನಾನು ಯೂಸ್ ಮಾಡಿಕೊಂಡು ಆ ಮನೆಗೆ ಸೇರ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಂಗೀತ ಹೇಳ್ತಾಳೆ, ನಡಿ ಅಜಿತ ಹೋಗೋಣ ಆಯ್ತಾ, ಇಲ್ಲಿ ಜಾಸ್ತಿ ಹೊತ್ತು ಇರೋದು ಬೇಡ, ನಡಿ ಭೂಮಿನ ಮನೆಗೆ ಕರ್ಕೊಂಡು ಅಂತ ಅಂದಾಗ ಮನೆಯವರೆಲ್ಲರೂ ಸಹ ಮನೆಗೆ ವಾಪಸ್ಸು ಬರ್ತಾರೆ.
ವಾಪಸ್
ವಾಪಸ್ ಬಂದಾಗ ಆ ರೂಮಿಗೆ ಕಷಾಯ ತಗೊಂಡು ಸಂಗೀತ ಇದನ್ನು ಕುಡಿಯಮ್ಮ, ನಿನಗೆ ಶೀತ ಕೆಮ್ಮು ಎಲ್ಲ ಕಡಿಮೆ ಆಗುತ್ತೆ ಅಂತ ಅಂದಾಗ ಕುಡಿತಾ ಇರ್ತಾಳೆ. ಅವಾಗ ಮತ್ತೆ ಸಂಗೀತ ಹೇಳ್ತಾ ಇರ್ತಾಳೆ, ನೀನು ನೀರಿಗೆ ಬಿದ್ದೆಲ್ಲ, ನಮಗೆಲ್ಲ ಎಷ್ಟು ಟೆನ್ಷನ್ ಆಯಿತು, ಕೈ ಕಾಲು ಆಡ್ತಾ ಇರಲಿಲ್ಲ ಅಂದಮೇಲೆ ನಿನಗೆಷ್ಟು ಭಯ ಆಗ್ತಿತ್ತಮ್ಮ ಅಂದಾಗ ಭೂಮಿ ಹೇಳ್ತಾಳೆ, ಹೌದು ಅತ್ತೆ, ನೀರಿಗೆ ಬಿದ್ದಾಗ ನೀರೆಲ್ಲ ಮೂಗು ಬಾಯಿಗೆ ಹೋಗ್ತಾ ಇತ್ತು, ನಾನು ಸತ್ತೇ ಹೋದೆ ಅಂತ ನನಗೆ ತುಂಬ ಭಯ ಆಗ್ತಿತ್ತು ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಲ್ಲ ನೀನು ಹೇಳ್ದಲೆ ಕೇಳ್ದಲೆ ಯಾಕೆ ಹೋದೆ ಅಂತ ಅಂದಾಗ ನಾನು ಹೋಗ್ಲಿಲ್ಲ, ದೇವಯಾನಿ ಅತ್ತೆ ಕರೆದ್ರು ಅನ್ನೋ ಅಷ್ಟೊತ್ತಿಗೆ ದೇವಯಾನಿ ಬಂದ್ಬಿಟ್ಟು ನಾನು ಬೇಡ ಬೇಡ ಅಂತ ಅಂದರು ಇವಳೇ ಬಂದಿದ್ದು ಅಂದಾಗ ಭೂಮಿಗೆ ಆಶ್ಚರ್ಯ ಆಗುತ್ತೆ. ಹಾಗೆ ಅವಳು ಸುಮ್ಮನಾಗ್ಬಿಡ್ತಾಳೆ. ನೋಡು ಅಜಿತ, ಆ ತೆಪ್ಪದವನ್ನ ಬಿಡಬೇಡ ಆಯ್ತಾ, ಹತ್ತು ವರ್ಷನಾದರೂ ಅವನಿಗೆ ಜೈಲಲ್ಲಿ ಶಿಕ್ಷೆ ಕೊಡೋ ಹಾಗೆ ಮಾಡಿಬಿಡು ಆಯ್ತಾ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಹೇಳ್ತಾಳೆ, ಲೈಫ್ ಜಾಕೆಟ್ ಇದ್ದರೂ ಸಹ ಈ ಸಾವನ್ನ ತಪ್ಸೋಕ್ಕಾಗ್ತಿರ್ಲಿಲ್ಲ ಅಂದಾಗ ಅಜಿತ್ ಆಶ್ಚರ್ಯವಾಗಿ ಏನಾಯಿತು ಅಂದಾಗ ಯಾರೋ ನನ್ನನ್ನು ತಳ್ದಂಗಾಯ್ತು, ನನಗೆ ಗ್ರಿಪ್ಪೇ ಸಿಗಲಿಲ್ಲ ಅಂತ ಭೂಮಿ ಹೇಳ್ತಾ ಇರಬೇಕಾದ್ರೆ ಇವಳಿಗೆ ಫುಲ್ಲು ಶಾಕ್ ಆಗ್ತಾ ಇರುತ್ತೆ ದೇವಯಾನಿಗೆ, ಇದೇನಿದು ಈ ಥರ ಹೇಳ್ತಾ ಇದ್ದಾಳಲ್ಲ ಅಂತ. ಆಗ ಅಜಿತ್ ಕೇಳ್ತಾನೆ, ಹಾಗಾದ್ರೆ ನಿನ್ನನ್ನು ಯಾರೋ ಕೊಲೆ ಪ್ರಯತ್ನ ಮಾಡೋಕ್ಕೆ ಈ ಥರ ಮಾಡಿದ್ದಾರೆ ಅಂತ ಅಂದಾಗ ಗೊತ್ತಿಲ್ಲ ನನಗೆ ಏನು ಅಂತ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಅವಾಗ ದೇವಯಾನಿಗೆ ಶಾಕ್ ಆಗಿಬಿಟ್ಟು ಆ ಥರ ಎಲ್ಲಿ ಮಾಡ್ತಾರೆ, ಅಲ್ಲಿ ತೆಪ್ಪದಲ್ಲಿ ಇದ್ದಿದ್ದು ನಾನು ಮತ್ತು ತೆಪ್ಪದವನು ಭೂಮಿ, ತೆಪ್ಪದವನು ತೆಪ್ಪದವನ ಪಾಡಿಗೆ ಓಡಿಸ್ತಾ ಇದ್ದ, ಯಾರು ಭೂಮಿನ ಕೊಲೆ ಮಾಡೋಕ್ಕೆ ಬರ್ತಾರೆ, ಆ ಥರ ಏನಿಲ್ಲ ಅಜಿತ, ಗರಗರನೆ ಒಂದು ಕ್ಷಣ ಸುತ್ತಬಿಡ್ತಲ್ಲ ಅವಾಗ ಮಿಸ್ ಆಗಿ ಬಿದ್ದುಬಿಟ್ಟಿದ್ದಾಳೆ, ಅದನ್ನು ಅವಳು ಕನ್ಫ್ಯೂಸ್ ಮಾಡ್ಕೊಂಡಾಳೆ ಅಂತ ಟೆನ್ಷನಿಂದ ಹೇಳ್ತಾ ಇರಬೇಕಾದ್ರೆ ಅಜಿತ್, ಅತ್ತೆ ನೀವು ಟೆನ್ಷನ್ ತಗೋಬೇಡಿ, ನೀರು ಕುಡೀರಿ ಆಯ್ತಾ, ಸಮಾಧಾನ ಹೇಗಿರಿ ಅಂತ ಅತ್ತೆನೇ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾನೆ. ಇನ್ನೊಂದು ಕಡೆ ಸಂಗೀತ ಹೇಳ್ತಾಳೆ, ಆ ತೆಪ್ಪದವನೇ ದೂಕಿದ್ದಾನೆ ಅಂತ ಅನ್ನೋದಕ್ಕೆ ಅವನಿಗೆ ಇವಳ ಮೇಲೆ ದ್ವೇಷ ಆಯ್ತಾ, ಊರಲ್ಲಿ ಯಾರೂ ಸಹ ದ್ವೇಷ ಮಾಡೋರಿಲ್ಲ ಭೂಮಿನ ಅಂದಾಗ ಹೌದು ಯಾರೂ ಇಲ್ಲ, ಆದರೆ ಗರಗರ ಸುತ್ತುತ್ತಲ್ಲ ಅದಕ್ಕೋಸ್ಕರ ಬಿದ್ದಿದ್ದಾಳೆ ಅಂತ ದೇವಯಾನಿ ಮತ್ತೆ ಹೇಳ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾನೆ, ಆ ಥರ ಇಲ್ಲ ಅತ್ತೆ, ಯಾರೋ ದುಶ್ಮನ್ಗಳು ಬೇಕು ಅಂತಲೇ ಮಾಡಿದ್ದಾರೆ, ಇಷ್ಟು ದಿನ ಅಟ್ಯಾಕ್ ಆಗಿರಲಿಲ್ಲ, ಸುಮ್ಮನಾಗಿದ್ದಾರೆ ಅಂತ ಅಂದ್ಕೊಂಡೆ, ಆದರೆ ತೆಪ್ತವನಿಗೆ ದುಡ್ಡು ಕೊಟ್ಬಿಟ್ಟು ಈ ಥರ ಮಾಡಿಸಿರ್ಬೋದು ಅಂದಾಗ ದೇವಯಾನಿಗೆ ಮತ್ತೆ ಶಾಕ್ ಆಗ್ತಾ ಇರುತ್ತೆ. ಅತ್ತೆ ಶ್ರೀರಂಗಪಟ್ಟಣ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಎಸ್ ಐಗೆ ಹೇಳಿ ಸ್ವಲ್ಪ ಚಾರ್ಜ್ ತೊಗೊಳಕ್ಕೆ ಹೇಳಿ ಇನ್ವೆಸ್ಟಿಗೇಷನ್ನ ಕಲೆಕ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಜಿತ್ ಹೋಗ್ತಾ ಇರ್ತಾನೆ. ಸರಿ ಆಯ್ತಪ್ಪ ನೀನು ಹೋಗು ಅಂತ ದೇವಯಾನಿ ಕಳಿಸ್ತಾಳೆ. ನೀನು ಕಷಾಯ ಕುಡಿ ಭೂಮಿ ಅಂತ ಹೇಳ್ಬಿಟ್ಟು ಅಜಿತ್ ಅಲ್ಲಿಂದ ಹೊರಡ್ತಾನೆ. ಅಲ್ಲಿಂದ ಹೋದ್ಮೇಲೆ ದೇವಯಾನಿ ಪ್ಲಾನ್ ಮಾಡಿಬಿಟ್ಟು ಸಂಗೀತ ತುಂಬ ತಲೆ ನೋವ್ತಿದೆ, ಒಂದು ಗ್ಲಾಸು ಟೀ ಕೊಡ್ತೀಯ ಅಂತ ಅಂದಾಗ ಸರಿ ಆಯ್ತು ತಗೋಬರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಅವಾಗ ಭೂಮಿನೇ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಪೀಡೆ ತೊಲಗ್ಲೇ ಇಲ್ವಲ್ಲ ಏನ್ ಮಾಡೋದು ಅಂತ ಇರ್ಬೇಕಾದ್ರೆ ಈ ಕಡೆ ಭೂಮಿನೂ ಸಹ ಯೋಚನೆ ಮಾಡ್ತಾ ಇರ್ತಾಳೆ, ಅಮ್ಮ ಯಾಕೆ ನನ್ನ ಬಗ್ಗೆ ಈ ತರ ಸುಳ್ಳು ಹೇಳಿದ್ರಲ್ಲ ಅಂದಾಗ ದೇವಯಾನಿ ಭೂಮಿ ಹತ್ರ ಬಂದ್ಬಿಟ್ಟು ಹೇಳ್ತಾ ಇರ್ತಾಳೆ, ಸಾರಿ ಕಂದ, ನಾನೇ ತೆಪ್ಪಕ್ಕೋಸ್ಕರ ತೆಪ್ಪದಲ್ಲಿ ಕುತ್ಕೊಳ್ಳೋಕ್ಕೆ ಹೇಳಿದ್ದೆ, ಆದರೆ ನಿನ್ನ ಮೇಲೆ ಯಾಕೆ ಹೇಳಿದೆ ಅಂತ ಅಂದರೆ ಈ ವಿಧವೆ ಆಸೆನ ಯಾರೂ ಸಹ ಪೂರೈಸುವಲ್ಲಲ್ವ, ನಾನೇನಾರು ಆ ಥರ ಹೇಳಿದರೆ ಮನೇಲಿ ನೆಲೆ ಬೆಲೆ ನನಗೇನೂ ಸಿಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ನಿನ್ನ ಹೆಸ್ರು ಹೇಳಿದೆ ಅಂದಾಗ, ಅಯ್ಯೋ ಸಾರಿ ಅಮ್ಮ, ಹಾಗಾದರೆ ಬೇಜಾರು ಮಾಡ್ಕೋಬೇಡಿ ಆಯಿತಾ, ನಾನು ಅದನ್ನು ಅರ್ಥನೇ ಮಾಡ್ಕೊಳ್ಳಿಲ್ಲ, ನೀವು ಬೇಜಾರು ಮಾಡ್ಕೋಬೇಡಿ, ನಿಮಗೇನು ಆಗಲಿಲ್ವಲ್ಲ ಅಷ್ಟೇ ಸಾಕು ಅಂತ ದೇವಯಾನಿಗೆ ಭೂಮಿ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶ್ರವಣ್ ದೇವಯಾನಿ ಬಗ್ಗೆನೇ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಅಶ್ವಿನಿ ಬಂದ್ಬಿಟ್ಟು, ಓಹೋ ಶ್ರವಣ್ಗೆ ದೇವಯಾನಿ ಮೇಲೆ ಅನುಮಾನ ಬಂದಿದೆ, ಇದನ್ನು ನಾನು ಎಮ್ಮರವಾಗಿ ಬೆಳೆಸಲೇಬೇಕು, ಗಿಡಕ್ಕೆ ನೀರಾಕಿ ದೊಡ್ಡದು ಮಾಡಿದರೆ ಅವಳನ್ನ ಜೈಲಿಗೆ ಕಳಿಸಿದ ಮೇಲೆ ಪರ್ಮನೆಂಟಾಗಿ ನಾನು ಇಲ್ಲೇ ಮನಸ್ವಿನಿಯಾಗಿ ಉಳಿಬೋದು ಅಂತ ಅಂದ್ಬಿಟ್ಟು ಮಾತಾಡೋಕ್ಕೆ ಅಂತ ಶ್ರವಣ್ ಹತ್ರ ಬರ್ತಾಳೆ. ಬಂದ್ಬಿಟ್ಟು ಅಪ್ಪ ಅಂತ ಕರೆದಾಗ ಏನು ಮಗಳೇ ಅಂದಾಗ, ದೇವಯಾನಿ ಚಿಕ್ಕಮ್ಮನ ಬಗ್ಗೆ ಏನು ಅನ್ಸುತ್ತೆ ಅಂದಾಗ, ಏನು ಅನ್ಸುತ್ತೆ ಅವಳು ಒಳ್ಳೆಯವಳು ಅಂದಾಗ, ನನ್ನ ಜೊತೆ ಅವರು ಒಳ್ಳೆಯವರಾಗೇ ಇರ್ತಾರೆ, ಆದರೆ ಯಾಕೆಂದರೆ ನಾನು ಇತ್ತೀಚೆಗೆ ಬಂದನಲ್ವ, ಆದರೆ ಭೂಮಿನ ಫೋರ್ಸ್ ಆಗಿ ನನ್ನನ್ನು ಅಮ್ಮ ಅಂತ ಕರಿ ಅಂತ ಹೇಳ್ತಾರೆ, ಆದರೂ ಸಹ ಭೂಮಿ ಮೇಲೆ ಕೋಪ ಇದೆ ಅಂದಾಗ, ಅವಳಿಗೆ ಯಾಕೆ ಭೂಮಿ ಮೇಲೆ ಕೋಪ ಇದೆ ಅಂದಾಗ, ಏಕೆಂದರೆ ಅಂಜನನ್ನ ಫಾರಿನ್ಗೆ ಕಳಿಸಿದ್ರಲ್ಲ ಅದಕ್ಕೋಸ್ಕರ ಭೂಮಿ ಮೇಲೆ ಕೋಪ ಇದೆ, ಅದಕ್ಕೆ ತಾನೇ ಭೂಮಿನ ತೆಪ್ಪದಿಂದ ದೂಕಿದ್ದು ಅಂತ ಅಂದಾಗ ಆಶ್ಚರ್ಯವಾಗಿ ಹಾಗೆ ಶ್ರವಣು ಮನಸ್ವಿನಿನ ನೋಡ್ತಾ ಇರ್ತಾನೆ. ಅಲ್ಲ ಅಪ್ಪ, ತೆಪ್ಪದಲ್ಲಿ ಮೂರು ಜನ ಹೋಗಿದ್ರು, ಬಿದ್ದಿದ್ರೆ ಮೂರು ಜನನೂ ಬೀಳ್ಬೇಕಿತ್ತು, ಆದರೆ ಭೂಮಿ ಮಾತ್ರ ಯಾಕೆ ಬಿದ್ಲು, ಹಾಗಾದರೆ ಇದೇ ತಾನೇ ಇರೋದು ಕರೆಕ್ಟ್ ಅಲ್ವಾ ನಾನು ಹೇಳಿದ್ದು, ದೇವಯಾನಿ ಅಮ್ಮನೇ ತಾನೇ ದೂಕಿರೋದು ಅಂತ ಅಂದಾಗ ಶ್ರವಣ್ಗೆ ದೇವಯಾನಿ ಮೇಲೆ ಅನುಮಾನ ಜಾಸ್ತಿ ಆಗುತ್ತೆ. ಯಾಕೋ ಮನಸ್ವಿನಿ ಹೇಳೋದು ಕರೆಕ್ಟ್ ಅಂತ ಅನ್ನಿಸ್ತಿದೆಯಲ್ಲ, ಆದರೆ ನಾನು ಭೂಮಿ ನನ್ನ ಎತ್ ಮಗಳು ಅಲ್ಲ, ಆದರೂ ಸಹ ಅವಳಿಗೆ ಅನ್ಯಾಯ ಆಗೋಕ್ಕೆ ನಾನು ಬಿಡಬಾರ್ದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅವಾಗ ಶ್ರವಣ್ ಹೇಳ್ತಾನೆ, ಮಗಳೇ ನಾನು ಸ್ವಲ್ಪ ಶ್ರೀರಂಗಪಟ್ಟಣಕ್ಕೆ ಹೋಗಿ ಬರ್ತೀನಿ ಅಂದಾಗ, ಯಾಕಪ್ಪ ಅಂತ ಮನಸ್ವಿನಿ ಕೇಳ್ತಾ ಇರಬೇಕಾದ್ರೆ, ಸ್ವಲ್ಪ ಕೆಲಸ ಇದೆ ಆಯ್ತಾ, ಈ ವಿಷಯನ ಯಾರಿಗೂ ಹೇಳ್ಬೇಡ, ಬರ್ತೀನಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಶ್ರವಣ್ ಶ್ರೀರಂಗಪಟ್ಟಣಕ್ಕೆ ಹೊರಡ್ತಾನೆ. ಆವಾಗ ಅಶ್ವಿನಿ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ, ದೇವಯಾನಿ ನಿನಗೆ ಇಷ್ಟು ಬೇಗ ಕತ್ರಿ ಬೀಳುತ್ತೆ ನಿನ್ನ ಲೈಫಿಗೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಈಗ ಇನ್ಮೇಲೆ ಆಟ ಶುರು ಅಂತ ಹೇಳ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಅಜಿತ್ ಪೃಥ್ವಿ ಅವರಿಗೆ ಫೋನ್ ಮಾಡ್ತಾ ಇರ್ತಾನೆ. ಆವಾಗ ಪೊಲೀಸ್ ಸ್ಟೇಷನ್ ಪೃಥ್ವಿ ಅವರಿಗೆ ಫೋನ್ ಮಾಡಿಬಿಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಆಯ್ತಾ, ಏನಾದರೂ ಬಾಯ್ ಬಿಟ್ನಾ ತೆಪ್ಪದವನು ಅಂತ ಕೇಳ್ತಾ ಇರಬೇಕಾದ್ರೆ, ಸರ್ ನೋಡಿ ಸರ್, ಅವನ ಮೇಲೆ ಯಾವುದೇ ಸಹ ಕೇಸ್ ಇಲ್ಲ, ಅವನು ಇದುವರೆಗೂ ಸಹ ಯಾವ ಕೇಸಲ್ಲೂ ಫಿಟ್ ಆಗಿಲ್ಲ, ಲೈಫ್ ಜಾಕೆಟ್ ಇನ್ಮೇಲೆ ನಾನು ಹಾಕೋತೀನಿ ಅಂತ ಹೇಳ್ತಾ ಇದ್ದೇನೆ ಸರ್, ಆದರೂ ಸಹ ಎಸ್ ಪಿ ಅವರಿಗೆ ರಿಪೋರ್ಟ್ನ ನಾನು ಕಳಿಸ್ಬೇಕು ಅಂತ ಹಾಗೆ ಸುಮ್ಮನಾಗಿದ್ದೀನಿ ಅಂದಾಗ, ನನಗೆ ಅನಿಸುತ್ತೆ ನನ್ನ ವೈಫ್ನ ಯಾರೂ ಸಹ ಬೇಕಂತ ತಳ್ಳಿದ್ದಾರೆ ಅಂದಾಗ, ಏನು ಸರ್ ಈ ಥರ ಅಂತಿದ್ದೀರಾ ಅಂತ ಪೃಥ್ವಿ ಕೇಳ್ತಾ ಇರಬೇಕಾದ್ರೆ, ಹೌದು ಆ ಇನ್ಸಿಡೆಂಟಲ್ಲಿ ಹೇಳೋಕ್ಕಾಗಲಿಲ್ಲ, ಆದರೆ ಅವರು ಇವಾಗ ನನಗೆ ಹೇಳಿದರು, ಅಲ್ಲಿ ಏನಾದರೂ ಸಿ ಸಿ ಟಿ ವಿ ಏನಾದರೂ ಇದೆಯಾ ಅಂದಾಗ, ಸರ್ ಹೌದು ಟೂ ಇಯರ್ ಹಿಂದೆ ಅಲ್ಲಿ ಮರ್ಡರ್ ಆಗ್ತಾ ಇತ್ತು, ಅದಕ್ಕೋಸ್ಕರ ಅಲ್ಲಿ ಸಿ ಸಿ ಟಿ ವಿ ಇದೆ ಅಂದಾಗ, ವೆರಿ ಗುಡ್, ಅದನ್ನೆಲ್ಲ ಫೋಟೇಜಸ್ ನನಗೆ ಬೇಕು, ಕಲೆಕ್ಟ್ ಮಾಡಿ ಕೊಡ್ತೀರಾ ಅಂದಾಗ, ಸರಿ ಆಯಿತು ನಾನು ಕೊಡ್ತೀನಿ, ನೀವು ಬನ್ನಿ ಸರ್ ಶ್ರೀರಂಗ ಶ್ರೀರಂಗಪಟ್ಟಣಕ್ಕೆ ಅಂತ ಪೃಥ್ವಿ ಹೇಳಿ ಫೋನ್ ಕಟ್ ಮಾಡ್ತಾ ಇರ್ತಾನೆ.
ಇನ್ನೊಂದು ಕಡೆ.
ಅಜಿತ್ಗೆ ಸತ್ಯಣ್ಣ ಹೇಳ್ತಾನೆ, ನಿನ್ನ ಹತ್ರ ಒಂದು ವಿಷಯ ಹೇಳಬೇಕು, ಭೂಮಿ ಹಳ್ಳಕ್ಕೆ ಬೀಳೋಕ್ಕೂ ಮುಂಚೆನೇ ಸಮುದ್ರಕ್ಕೆ ಬೀಳೋಕ್ಕೂ ಮುಂಚೆನೇ ಒಂದು ವಿಷಯ ನಡೀತು ಅಂದಾಗ, ಹೇಳಿ ಸತ್ಯಣ್ಣ ಅಂದಾಗ, ಶ್ರಾದ್ದ ನಡಿಬೇಕಾದ್ರೆ ಭೂಮಿ ಸಾಂತ್ವನ ಹೇಳಕ್ಕೆ ಅಂತ ದೇವಿಯನ್ನ ಭುಜ ಇಟ್ಕೊಂಡ್ರೆ, ಆದರೆ ದೇವಯಾನಿ ಅವರು ಗುರಾಯಿಸ್ಕೊಂಡು ನೋಡ್ತಾ ಇದ್ರು ಅಂತ ಹೇಳ್ತಾ ಇರ್ತಾನೆ. ಅದನ್ನು ಕೇಳಿ ಅಜಿತ್ಗೂ ಸಹ ಆಶ್ಚರ್ಯ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ ಫ್ರೆಂಡ್ಸ್. Thank you.